ನಮಸ್ಕಾರ. ಮದುವೆಯ ಸಂದರ್ಭದಲ್ಲಿ ಸ್ನೇಹಳ ಸಂಬಳ ಅವಳ ಗಂಡನಷ್ಟೇ ಇತ್ತು. ಆಮೇಲೆ ಅವಳು ಆ ಕೆಲಸ ಬದಲಾಯಿಸಿ ಮತ್ತೊಂದು ಎಂ ಎನ್ ಸಿ ಕಂಪನಿ ಸೇರಿದ್ದರಿಂದ ಈಗ ಅವಳ ಸಂಬಳ ಗಂಡನಿಗಿಂತ ಮೂರು ಸಾವಿರ ಹೆಚ್ಚಾಗಿತ್ತು. ಒಂದು ವರ್ಷದ ನಂತರ ಅವಳಿಗೆ ಬಡ್ತಿ ದೊರಕಿ ರೋಹಿತ್ಗಿಂತ ಎಂಟು ಸಾವಿರ ಹೆಚ್ಚು ಗಳಿಸತೊಡಗಿದಳು. ಇತರ ಭತ್ಯೆ ಅನುಕೂಲಗಳು ಹಿತಕರವಾಗಿದ್ದವು. ಪ್ರಮೋಷನ್ ದೊರಕಿದ ದಿನ ಸ್ನೇಹಳ ಆಫೀಸ್ನಲ್ಲಿ ಪಾರ್ಟಿ ನಡೆಯಿತು. ಅವಳ ಬಾಸ್ ಪಾರ್ಟಿಯಲ್ಲಿ ಎಲ್ಲರೆದುರು ಅವಳನ್ನು ಬಾಯಿ ತುಂಬ ಹೊಗಳಿದರು. ಹಾಗೂ ಅವಳ ಸಂಬಳ ಈಗ ವರ್ಷಕ್ಕೆ ಒಂದು ಲಕ್ಷ ಹೆಚ್ಚಲಿರುವುದಾಗಿ ಘೋಷಿಸಿದರು. ಆಫೀಸ್ನಿಂದ ಮನೆಗೆ ಹೊರಡುವಾಗ ಮಾರ್ಗ ಮಧ್ಯದಲ್ಲಿ ಅವಳ ಗೆಳತಿ ಕವಿತಾ ಕೇಳಿದಳು, ಸ್ನೇಹ, ನಿನ್ನ ಪ್ರಮೋಷನ್ ಸುದ್ದಿ ಮನೆಯಲ್ಲಿ ಟೆನ್ಷನ್ ಹೆಚ್ಚಿಸಬಹುದೇನೋ? ಅದಂತೂ ಖಂಡಿತ ಹೆಚ್ಚುತ್ತದೆ ಎಂದಳು ಸ್ನೇಹ. ಹಾಗಿದ್ರೆ ಈಗ ಏನು ಮಾಡುವೆ? ಅದೇ ಏನು ಮಾಡಬೇಕಂತ ಹೊಳಿತಾನೇ ಇಲ್ಲ. ಮನೆಯಲ್ಲಿ ಜಗಳ ಕದನ ಬೇಡ ಅನಿಸಿದ್ರೆ ಈ ಪ್ರಮೋಷನ್ ಕ್ಯಾನ್ಸಲ್ ಮಾಡಿಸಿಬಿಡು, ಏನಂತೀಯ? ಸಾಕು ಹೋಗೆ, ಹುಚ್ಚಿ ತರಹ ಸಲಹೆ ಕೊಡಬೇಡ. ಏ, ನಾನು ಜೋಕಿಗೆ ಹೇಳಿದ ಕಣೆ ಎಂದು ತನ್ನ ಬಸ್ ಬಂದಿದ್ದರಿಂದ ಕವಿತಾ ಮೊದಲು ಹೊರಟಳು. ತಲೆ ಸಿಡಿಯತೊಡಗಿದ್ದರಿಂದ ಮಾಮೂಲಿ ಬದಲಿಗೆ ಸ್ನೇಹ ವಾಲ್ವೋ ಬಸ್ ಏರಿದಳು. ಬಸ್ ಒಳಗಿನ ಹಿತಕರ ತಣ್ಣನೆಯ ವಾತಾವರಣ ಸಹ ಅವಳ ತಲೆನೋವು ತಗ್ಗಿಸಲಿಲ್ಲ. ತನ್ನ ಪ್ರಮೋಷನ್ನಿಂದಾಗಿ ಮನೆಯಲ್ಲಿನ ಟೆನ್ಷನ್ ಕುರಿತಾಗಿಯೇ ಚಿಂತಿಸತೊಡಗಿದಳು. ಮದುವೆ ನಂತರ ಸ್ನೇಹ ಹೊಸ ಎಂ ಎನ್ ಸಿ ಕಂಪನಿ ಸೇರಿ ಒಳ್ಳೆಯ ಪ್ರಗತಿ ಹೊಂದಿದಾಗ ಅವಳ ತಾಯಿ ತಂದೆ ಅವಳಿಗೆ ಬೇರೆ ರೀತಿಯ ಸಲಹೆ ನೀಡಿದ್ದರು. ಏನಮ್ಮ, ನೀನು ರೋಹಿತ್ ಭವಿಷ್ಯಕ್ಕಾಗಿ ಅಂತ ಏನಾದರೂ ಒಂದಿಷ್ಟು ಉಳಿತಾಯ ಮಾಡ್ತಿದ್ದೀರಿ ತಾನೆ? ಒಂದು ಸಂಜೆ ಸ್ನೇಹ ಒಬ್ಬಳೇ ಸಿಕ್ಕಾಗ ತಾಯಿ ಸುಲೋಚನಾ ಕೇಳಿದರು. ಅಮ್ಮ, ಮೊದಲು ನನ್ನ ನಾದಿನಿಯ ಮದುವೆ ಆಗಲಿ ಇರು. ಅದಲ್ಲದೆ ನನ್ನ ಮೈದುನ ಎಂ ಬಿ ಎ ಮಾಡ್ತಿದ್ದಾನೆ. ಅದೆಲ್ಲ ಸೆಟಲ್ ಮಾಡಿ ಆಮೇಲೆ ಉಳಿತಾಯದ ಬಗ್ಗೆ ಯೋಚನೆ ಮಾಡಬೇಕಷ್ಟೆ. ಸ್ನೇಹ ತುಸು ಚಿಂತಿತಳಾಗಿ ಗಂಭೀರವಾಗಿ ಹೇಳಿದಳು. ಒಟ್ಟು ಕುಟುಂಬ ಅಂದರೆ ಹೀಗೆ ನೋಡು, ಹಡಗಿನಂಥ ಸಂಸಾರ. ಎಷ್ಟು ತಂದು ಸುರಿದರೂ ಸಾಲದು. ಎಲ್ಲಿವರೆಗೆ ನೀನು ಈ ಜಾಯಿಂಟ್ ಫ್ಯಾಮಿಲಿಗೆ ಅಂಟಿಕೊಂಡಿದ್ದೀಯೋ? ಈ ಕಷ್ಟ ತಪ್ಪಿದ್ದಲ್ಲ. ಇನ್ನು ನೀವು ಸೈಟ್, ಮನೆ, ಕಾರು ಅಂತ ಯಾವಾಗ ಮಾಡಿಕೊಳ್ಳುವುದು? ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಯುವುದು ಯಾವಾಗ? ಸುಲೋಚನರ ದೂರಾಲೋಚನೆಗೆ ಸ್ನೇಹ ಏನೋ ಉತ್ತರಿಸದಾದಳು. ಹಾಗಿದ್ದರೆ ನಾವೇನು ಮಾಡಬೇಕು ಅಂತೀಯಮ್ಮ? ಸ್ನೇಹ ಸುಡುಕಿದಳು. ಹಾಗಿದ್ರೆ ನಾವೇನು ಮಾಡಬೇಕು ಅಂತೀಯ? ಸ್ನೇಹ ಸುಡುಕಿದಳು. ನಿನಗೇನು ಅಷ್ಟು ಗೊತ್ತಾಗುವುದಿಲ್ವೇನೆ? ಆರು ತಿಂಗಳು ಆ ದೊಡ್ಡ ಸಂಸಾರಕ್ಕೆ ಅಂಟಿಕೊಂಡಿದ್ದು ಸಾಕು ಸಾಕು. ಮೊದಲು ಅತ್ತೆ ಮನೆಯಿಂದ ಬೇರೆಯಾಗಿ ಹೊಸ ಮನೆ ಹೂಡುವುದನ್ನು ನೋಡು. ರೋಹಿತ್ ತನ್ನ ಜವಾಬ್ದಾರಿಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಅವರೆಂದು ಬೇರೆ ಮನೆ ಹೂಡುವುದಕ್ಕೆ ಒಪ್ಪುವುದಿಲ್ಲ. ನೀನು ಈಗಿನಿಂದಲೇ ನಾವು ಬೇರೆ ಹೋಗೋಣ ಅಂತ ಶುರು ಮಾಡು. ಹಿಂದಲ್ಲ ನಾಳೆ ಬೇರೆ ಮನೆ ಹೊರಡುವುದರಲ್ಲಿ ಲಾಭ ಇದೆ ಅನ್ನುವುದು ಅವನಿಗೆ ಅರ್ಥವಾಗುತ್ತದೆ ಎಂದು ಅವಳ ತಂದೆ ಸೋಮಶೇಖರ್ ಸಹ ಅದೇ ಮಾತುಗಳನ್ನಾಡಿದರು. ಅಂದು ರೋಹಿತ್ ಬಿಡುವಾಗಿದ್ದಾಗ ಸ್ನೇಹ ಇದೇ ವಿಷಯ ಅವನೊಂದಿಗೆ ಚರ್ಚಿಸಲು ಶುರು ಮಾಡಿದಳು.
ರೋಹಿತ್ ಒಳ್ಳೆಯ ಮೂಡಿನಲ್ಲಿ ಅವಳೊಂದಿಗೆ ಪ್ರೀತಿಯ ಮಾತುಗಳನ್ನಾಡುತ್ತಿದ್ದ. ರೋಹಿ, ಈಗಿನಿಂದಲೇ ನಾವು ಸೈಟ್, ಫ್ಲ್ಯಾಟ್ ಅಂತ ಏನಾದರೂ ಸೀರಿಯಸ್ ಆಗಿ ಕೊಂಡುಕೊಳ್ಳುವ ವಿಚಾರದಲ್ಲಿ ತೊಡಗಬೇಕು. ಈಗ ನನಗೆ ಹೆಚ್ಚಿನ ಲೋನ್ ಕೂಡ ಸಿಗ್ತದೆ. ಅಗತ್ಯವಿದ್ದರೆ ಅಪ್ಪಾಜಿ ಸಹ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಎಂದು ಸ್ನೇಹ ಸಿಹಿ ಸಿಹಿ ಸಿಹಿಯಾಗಿ ಹೇಳಿದಳು. ವೆರಿ ಗುಡ್, ಹಾಗೆಂದರೆ ಈ ಸಲ ನಿನ್ನ ತಾಯಿ ತಂದೆ ನಿಮಗೆ ಬೇರೆ ಮನೆ ಮಾಡಲು ಸರಿಯಾದ ಕಿವಿ ಮಾತು ಹೇಳಿ ಕಳಿಸಿದ್ದಾರೆ ಅನಿಸುತ್ತೆ ಅಲ್ವಾ? ಅವಳನ್ನು ತೋಳಲ್ಲಿ ಬಳಸಿದವನು ಹಾಗೆಯೇ ಹಿಂದೆ ಕೊರಗಿ ತೆರೆಯ ಹಿಂದೆ ಕೈಕಟ್ಟಿ ಸುಮ್ಮನಾಗಿ ಬಿಟ್ಟ. ಯಾರು ನನಗೇನು ಕಿವಿ ಮಾತು ಹೇಳಲಿಲ್ಲ. ಆದರೆ ನಾವು ಇದೇ ಮನೆಯಲ್ಲಿ ಅಂಟಿಕೊಂಡಿದ್ದರೆ ನಮ್ಮ ಭವಿಷ್ಯಕ್ಕಾಗಿ ಖಂಡಿತ ಏನೂ ಉಳಿತಾಯ ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುತ್ತಾ ಸ್ನೇಹ ಅವನ ಮೇಲೆ ಒತ್ತಡ ಹೇರಲು ಯತ್ನಿಸಿದಳು. ಅದೆಲ್ಲ ಇರಲಿ, ಮೊದಲು ನನಗೆ ಒಂದು ವಿಷಯ ಸ್ಪಷ್ಟಪಡಿಸು. ನಮಗೀಗ ಸೈಟ್, ಫ್ಲ್ಯಾಟ್ ಖರೀದಿಸುವುದು ಮುಖ್ಯವೋ ಅಥವಾ ಶಿಲ್ಪಳ ಮದುವೆಯೋ? ನಾವೀಗ ಹೊಸ ಫ್ಲ್ಯಾಟಿಗೆ ಕಂತು ಕಟ್ಟೋಣವೋ ಅಥವಾ ನಿರಂಜನ ಕಾಲೇಜ್ ಫೀಸ್ ಕಟ್ಟೋಣವೇ? ನಾವು ಈ ಜವಾಬ್ದಾರಿಗಳನ್ನು ಒಮ್ಮೆಲೆ ಕೈ ತೊಳೆದು ಬಿಟ್ಟು ಬಿಡೋಣ ಎಂದು ಹೇಳುತ್ತಿಲ್ಲ. ನನಗೆಲ್ಲ ಅರ್ಥ ಆಗ್ತಿದೆ ಸ್ನೇಹ. ಅಸಲಿ ವಿಷಯವೆಂದರೆ ನನಗಿಂತ ನೀನು ಹೆಚ್ಚು ಸಂಪಾದಿಸ್ತಿದ್ಯಾ ಎಂಬ ವಿಷಯ ನಿನ್ನ ತಲೆಗೇರಿಬಿಟ್ಟಿದೆ. ನೀನು ನನ್ನನ್ನು ನಿನ್ನ ತಾಯಿ ತಂದೆಯರ ಸಲಹೆಯಂತೆ ಕುಣಿಸಲು ಬಯಸುತ್ತಿರುವೆ. ಅದೆಲ್ಲ ಖಂಡಿತ ನಡೆಯೋಲ್ಲ ಎಂದು ರೋಹಿತ್ ಅವಳ ಮೇಲೆ ರೇಗಿಕೊಂಡ. ನೀವು ಅನಗತ್ಯವಾಗಿ ಚಿಕ್ಕ ವಿಷಯನ ದೊಡ್ಡದು ಮಾಡ್ತಾ ಇದ್ದೀರಾ. ನೀನು ಮೊದಲು ನನ್ನ ಮಾತುಗಳನ್ನು ಕಿವಿಗೊಟ್ಟು ಕೇಳು. ನಾನೆಂದು ಹೆಂಡತಿ ಗುಲಾಮ ಆಗಲಾರೆ. ನಿನ್ನ ತಾಯಿ ತಂದೆಯರ ಮಾತೇ ನಡೆಯಬೇಕೆನಿಸಿದ್ರೆ ನೀನು ಅವರೊಂದಿಗೆ ಹೋಗಿ ಇರ್ಬೋದು. ನನ್ನ ತಲೆ ಮೇಲೇರಿ ಅಧಿಕಾರ ನಡೆಸೋಣ ಎಂದು ಪ್ರಯತ್ನಿಸಬೇಡ. ಅದಕ್ಕೆಲ್ಲ ಬಗ್ಗುವವನು ನಾನಲ್ಲ. ಸ್ನೇಹ ಅಂದುಕೊಂಡದಕ್ಕೆ ಎಲ್ಲ ಉಲ್ಟಾಗಿತ್ತು. ಅಂದಿನಿಂದ ರೋಹಿತ್ ಅವಳೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಅವನ ಮನೆಯವರಿಗೆ ಈ ವಿಷಯ ತಿಳಿದಾಗ ಅವಳ ತೊಂದರೆಗಳು ಹೆಚ್ಚಿದ್ದವು. ಮನೆಯಲ್ಲಿ ಯಾವ ವಿಷಯವಾಗಿ ಮಾತು ಬಂದರೂ ಕೊನೆಗೆ ಅದು ಅವಳ ಜಾಸ್ತಿ ಸಂಬಳದಲ್ಲಿ ಬಂದು ನಿಲ್ಲುತ್ತಿತ್ತು. ಏನಾದರೊಂದು ಕೊಂಕು ನುಡಿಯದೇ ಇರುತ್ತಿರಲಿಲ್ಲ. ಒಂದು ಸಲ ಸ್ನೇಹ ತನ್ನ ಗೆಳತಿ ಮೇಘ ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದ್ದಾಳೆ ಎಂದು ತಿಳಿದಾಗ ಆಫೀಸ್ನಿಂದ ನೇರವಾಗಿ ಅಲ್ಲಿಗೆ ಹೊರಟಳು. ಸ್ನೇಹ ಅಲ್ಲಿಂದಲೇ ಅತ್ತೆ ಕಲಾವತಿಗೆ ಫೋನ್ ಮಾಡಿ ಆಸ್ಪತ್ರೆಯಿಂದ ಬೇಗ ಬಂದು ಬಿಡುವುದಾಗಿ ಅನುಮತಿ ಪಡೆದಿದ್ದಳು. ಆದರೆ ಅವಳು ಮನೆಗೆ ಬರುವಷ್ಟರಲ್ಲಿ ತಡವಾಗಿ ಹೋಗಿತ್ತು. ಇದರಿಂದ ಕೋಪಗೊಂಡು ಕಲಾವತಿ ಸಿಡುಕಿದರು. ಇದರಿಂದ ಅವಳಿಗೆ ತಕ್ಷಣ ಸಿಟ್ಟು ಬಂತು. ತಟಕ್ಕನೆ ಅವಳು ಎದುರು ಜವಾಬು ಕೊಟ್ಟಳು. ಅತ್ತೆ, ಟ್ರಾಫಿಕ್ ಜಾಮ್ ಆಗಿತ್ತು, ಅದನ್ನಂತೂ ನಾನು ಕಂಟ್ರೋಲ್ ಮಾಡಲು ಆಗುವುದಿಲ್ಲ ತಾನೆ. ಏನೋ ಸ್ವಲ್ಪ ತಡ ಆಯಿತು, ಏನೀಗ ಆಕಾಶ ತಲೆ ಮೇಲೆ ಬಿದ್ದಿದೆಯಾ? ಆಗ ಕಲಾವತಿ ಕೈಬಾಯಿ ತಿರುಗಿಸುತ್ತಾ ಜೋರು ಬಡಿದರು. ನನಗೆ ಬಾಯಿಗೆ ಬಂದಂತೆ ದಬಾಯಿಸುವುದು ಮಾತನಾಡುವುದನ್ನು ಬಿಟ್ಟು ಬಿಡು. ನಿನಗೆ ಜಾಸ್ತಿ ಸಂಬಳ ಬರುತ್ತೆ ಅಂತ ಅಷ್ಟು ದುರಹಂಕಾರವಿದ್ದರೆ ಧಾರಾಳವಾಗಿ ಬೇರೆ ಮನೆ ಮಾಡಿಕೊಂಡು ಹೋಗು. ಅವಳ ಮಾವ ಆನಂದರಾವ್ ಅವಳಿಗೆ ತಿಳಿ ಹೇಳುವಂತೆ ಎಚ್ಚರಿಸಿದರು. ನೋಡಮ್ಮ, ಹೆಣ್ಣು ಮಕ್ಕಳು ಸೇರಿದ ಮನೆಯ ರೀತಿ ರಿವಾಜು ಅನುಸರಿಸಿಕೊಂಡು ಹೋದರೇನೆ ಚೆನ್ನ. ಹಿರಿಯರಿಗೆ ಹೀಗೆ ಎದುರು ವಾದಿಸುವುದು ಒಳ್ಳೆಯದಲ್ಲ. ಬೇರೆ ಮನೆ ಮಾಡುವಂತ ಸುಮ್ಮನೆ ನಮ್ಮ ಮಗನ ಕಿವಿ ಹಿಂಡಬೇಡ. ಎಲ್ಲರ ಜೊತೆ ಹೊಂದಿಕೊಂಡು ಸಂತೋಷವಾಗಿರು.
ಒಂದು ಕಡೆ ಅವಳ ಅತ್ತೆ ಮನೆಯಲ್ಲಿ ಹೀಗೆ ಟೆನ್ಷನ್ ಹೆಚ್ಚುತ್ತಿದ್ದರೆ, ಇನ್ನೊಂದು ಕಡೆ ಅವಳ ತವರು ಮನೆಯಲ್ಲಿ ಬೇರೆ ಮನೆ ಮಾಡು ಎಂದು ಪದೇ ಪದೇ ಪೀಡಿಸುತ್ತಿದ್ದರು. ನೋಡಮ್ಮ, ಯಾರ ಮನೆಯಲ್ಲಿ ಹೀಗೆ ನಡೆಯುವುದಿಲ್ಲ ಹೇಳು. ನನ್ನ ಮನೆಯವರ ಬಳಿ ಜಗಳವಾಡದೆ ಯಾವ ಮಗನೂ ತಾಯಿ ತಂದೆಯರನ್ನು ಬಿಟ್ಟು ಬೇರೆ ಮನೆ ಮಾಡಲಾರ. ಏನೇ ಆಗಲಿ, ನೀನು ರೋಹಿತ್ ಮೇಲೆ ಹೆಚ್ಚು ಒತ್ತಡ ಹೇರುತ್ತಿರಬೇಕು. ಕೊನೆಗೆ ಅವನು ನಿನ್ನ ಮಾತು ತೆಗೆದುಹಾಕಲಾರದೆ ಒಪ್ಪಿಯೇ ಒಪ್ಪುತ್ತಾನೆ. ಸ್ನೇಹ ತವರಿನಿಂದ ವಾಪಸ್ ಬಂದಾಗ ರೋಹಿತ್ ವ್ಯಂಗ್ಯವಾಡದೆ ಇರುತ್ತಿರಲಿಲ್ಲ. ಈ ಮನೆಯ ಸುಖಶಾಂತಿಗೆ ಬೆಂಕಿ ಹಚ್ಚುವಂತ ಇನ್ಯಾವ ಫಿಟ್ಟಿಂಗ್ ಇಟ್ಟು ಕಳಿಸ್ತಾರೆ ಇವತ್ತು? ನಮ್ಮ ಆದರಣೀಯ ಅತ್ತೆ ಮಾವಂದಿರ ಹನಿಮುತ್ತುಗಳನ್ನು ಬೇಗ ಉದುರಿಸು. ರೋಹಿತ್ನ ಇಂಥ ಮಾತುಗಳು ಅವಳನ್ನು ಒಮ್ಮೆ ಅಳಿಸಿದರೆ ಇನ್ನೊಮ್ಮೆ ಕೆರಳಿ ಜಗಳ ಆಡುವಂತೆ ಮಾಡುತ್ತಿದ್ದವು. ದಿನೇ ದಿನೇ ಇದೇ ಪರಿಸ್ಥಿತಿ ಉಸಿರುಗಟ್ಟಿಸಿದಾಗ ಅವಳಿಗೆ ನಿಜವಾಗಲೂ ಆ ಮನೆಯಿಂದ ಹೊರಡಲೇಬೇಕು ಎನ್ನುವ ಮನಸ್ಸಾಗತೊಡಗಿತು. ತಮ್ಮಿಬ್ಬರ ಹಣದಿಂದ ಏನೇ ಖರ್ಚು ಮಾಡಬೇಕಾಗಿ ಬಂದರೂ ತಮ್ಮನ್ನು ಲೂಟಿ ಮಾಡುತ್ತಾರೆಂದು ಅವಳಿಗೆ ಅನಿಸುತ್ತಿತ್ತು. ಅಂತೂ ಈ ದೀರ್ಘ ಆಲೋಚನೆಗಳಲ್ಲಿ ಮುಳುಗಿ ಅವಳು ಮನೆಯ ಸ್ಟಾಪ್ ಬಂದಾಗ ತಕ್ಷಣ ಎಚ್ಚೆತ್ತು ಜಾಗ್ರತೆಯಿಂದ ಇಳಿದು ಮನೆಯತ್ತ ನಡೆದಳು. ಮನೆಗೆ ಹೋದ ಮೇಲೆ ಯಾರ ಬಳಿಯೂ ಅವಳು ತನ್ನ ಪ್ರಮೋಷನ್ ವಿಷಯ ಹೇಳಲೇ ಇಲ್ಲ. ಆ ರಾತ್ರಿ ಮಲಗುವವರೆಗೂ ಅವಳಿಗೆ ಯಾವುದೇ ವಿಧದ ಸಂತೋಷ ಎನಿಸಲಿಲ್ಲ. ಅವಳದನ್ನು ತಿರಸ್ಕರಿಸುವ ನಿರ್ಧಾರ ಮಾಡಿದ್ದಳು. ಈಗಿರುವ ಪರಿಸ್ಥಿತಿಯಲ್ಲಿ ಮತ್ತೊಂದು ಹೊಸ ಪ್ರಮೋಷನ್ ಬಂದಿದೆ ಎಂದು ಹೇಳಿದರೆ ಏನೇನೋ ಅವಾಂತರಗಳು ಎಂದು ಹೀಗೆ ನಿರ್ಧರಿಸಿದಳು. ಸ್ನೇಹಳ ಸಹೋದ್ಯೋಗಿ ಪ್ರಭಾಕರ್ನ ಪತ್ನಿ ಅಂಜು ಇವಳಿಗೆ ಒಳ್ಳೆಯ ಗೆಳತಿಯಾಗಿದ್ದಳು. ಅವಳ ಈ ನಿರ್ಧಾರದ ಮರು ಭಾನುವಾರ ತರಕಾರಿ ಕೊಳ್ಳಲೆಂದು ಮನೆ ಮುಂದೆ ಸ್ನೇಹ ಬಂದಿದಾಗ ಈ ವಿಷಯಕ್ಕಾಗಿ ಅವಳನ್ನು ಅಭಿನಂದಿಸಲೆಂದು ಅಂಜು ಫೋನ್ ಮಾಡಿದಳು. ಅವಳಿಂದಲೇ ರಾಹುಲ್ ಮತ್ತಿತರರಿಗೆ ಸ್ನೇಹಳ ಪ್ರಮೋಷನ್ ವಿಷಯ ತಿಳಿದದ್ದು. ಸ್ನೇಹ ತರಕಾರಿ ಬುಟ್ಟಿಯೊಂದಿಗೆ ಒಳಗೆ ಬಂದಾಗ ರೋಹಿತ್ ಕೇಳಿದ, ಸ್ನೇಹ, ನೀನು ನಿನ್ನೆ ರಾತ್ರಿ ಯಾಕೆ ಪ್ರಮೋಷನ್ ವಿಷಯ ತಿಳಿಸಲೇ ಇಲ್ಲ? ಈಗ ಅಂಜು ಮೂಲಕ ಗೊತ್ತಾಯಿತು. ಸ್ನೇಹಳ ನಾದಿನಿ ಶಿಲ್ಪ ಧಾವಿಸಿ ಬಂದು, ಅತ್ತಿಗೆ ವಾವ್ ಕಂಗ್ರಾಟ್ಸ್, ಪ್ರಮೋಷನ್ ಅಂದಮೇಲೆ ಸಂಬಳ ಮತ್ತು ಇತರ ಪ್ಯಾಕೇಜಿಂಗ್ಗಳು ಒಳ್ಳೆ ಜಂಪ್ ಇರಬೇಕಲ್ವೇ? ಸ್ನೇಹಳಿಗೆ ಮೊದಲೇ ರೋಹಿತ್ ಉತ್ತರಿಸಿದ, ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳಷ್ಟು. Well done Sneha, heartily congrats. ಆಗ ಅವಳ ಮೈದುನ ನಿರಂಜನ್, ಅತ್ತಿಗೆ ಕಂಗ್ರಾಟ್ಸ್, ಇಷ್ಟು ಒಳ್ಳೆ ಜಂಪ್ ದೊರೆತ ಮೇಲೆ ನೀವು ಪಾರ್ಟಿ ಕೊಡಿಸಲೇಬೇಕು. ಚೇಚೆ, ಜಿಪುಣತನ ಒಳ್ಳೆಯದಲ್ಲ. ಪಾರ್ಟಿ ಕೊಡಿಸುವಂಥ ಯಾವ ಗನಂದಾರಿ ವಿಷಯನೂ ಅಲ್ಲ ಬಿಡು ನಿರಂಜನ್. ಯಾಕಂದರೆ ತನ್ನ ಮನಸ್ಸಿನ ಹೊಯ್ದಾಟವನ್ನು ಹೇಳಿಕೊಳ್ಳಲಾಗದೆ ತೊಳಲಾಡಿದಳು ಸ್ನೇಹ. ಅಂದರೆ ಪ್ರಮೋಷನ್ ವಿಷಯ ಬರೀ ವದಂತಿ, ಸುಳ್ಳು ಸುದ್ದಿಯೇನಮ್ಮ? ಅವಳ ಮಾವ ಕೇಳಿದರು. ಸ್ನೇಹ ಮೆಲ್ಲಗೆ ಹೇಳಿದಳು, ಇಲ್ಲ ಮಾವ, ಆ ಸುದ್ದಿ ಏನೋ ನಿಜವೇ, ನಮ್ಮ ಬಾಸ್ ಕನ್ಫರ್ಮ್ ಮಾಡಿದ್ದಾರೆ. ಆದರೆ ನನಗೆ ಅದು ಬೇಕಾಗಿಲ್ಲ, ಅದನ್ನು ಕ್ಯಾನ್ಸಲ್ ಮಾಡೋಣ ಅಂತಿದ್ದೀನಿ. ಕ್ಯಾನ್ಸಲ್? ಅದು ಯಾಕೆ?
ನಾನು ಈಗಾಗಲೇ ಆಫೀಸ್ನಲ್ಲಿ ಬಹಳ ಬ್ಯುಸಿ ಇದ್ದೀನಿ. ಪ್ರಮೋಷನ್ ಒಪ್ಪಿಕೊಂಡ ಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಹೆಡ್ ಆಗ್ತೀನಿ. ಆಗ ದಿನ ಮನೆಗೆ ಬರೋದು ಇನ್ನೂ ತಡವಾಗುತ್ತದೆ. ಮನೆ ಕೆಲಸದಲ್ಲಿ ಹೆಚ್ಚಿನ ಸಹಾಯ ಮಾಡಲಾಗದು. ಆಗ ಎಲ್ಲರಿಗೂ ನನ್ನ ಮೇಲೆ ಇನ್ನೂ ಕೋಪ ಹೆಚ್ಚುತ್ತದೆ. ಹೀಗೆಲ್ಲ ಆಗುವುದು ಖಂಡಿತ ನನಗೆ ಇಷ್ಟವಿಲ್ಲ. ಆಗ ಅವಳ ಅತ್ತೆ ಪ್ರೀತಿಯಿಂದ ಹೇಳಿದರು, ನೋಡಮ್ಮ ಸ್ನೇಹ, ಮನೆ ಅಂದ ಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಆದರೆ ಆ ಕಾರಣಕ್ಕಾಗಿ ಇಂಥ ಒಳ್ಳೆ ಪ್ರಮೋಷನ್ ಕಳೆದುಕೊಳ್ಳುವುದು ಒಳ್ಳೆಯದಲ್ಲಮ್ಮ. ಇಂಥ ಸುವರ್ಣಾವಕಾಶ ಮತ್ತೆ ಮತ್ತೆ ಬರುತ್ತೇನಮ್ಮ? ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಂಡ್ರು ಅಂತ ಆಗಬಾರ್ದು. ಆದರೆ ಗೀದರೆ ಅನ್ನುವುದೆಲ್ಲ ಬಿಟ್ಟು ಬಿಡಮ್ಮ. ಈ ಒಳ್ಳೆಯ ಅವಕಾಶದ ಸದುಪಯೋಗ ಪಡೆದು ಮುಂದೆ ಮನೆಗೆ ಏಳಿಗೆ ಆಗುವುದನ್ನು ನಾವೆಲ್ಲರೂ ಸೇರಿ ಮಾಡಬೇಕಷ್ಟೆ. ಹ್ಞೂ ಅತ್ತೆ, ಎಲ್ಲ ಜವಾಬ್ದಾರಿಗಳು ಈಡೇರುತ್ತದೆ. ಮನೆಯಲ್ಲಿ ಮನಃಶಾಂತಿ ತುಂಬಿರಲಿ ಅಂತಾನೆ ನಾನು ಈ ಪ್ರಮೋಷನ್ ಬೇಡ ಅಂತಿರೋದು. ಪ್ರಮೋಷನ್ ಬೇಡ ಅನ್ನುವ ವಿಚಾರನ ಮನಸ್ಸಿನಿಂದ ತೆಗೆದುಹಾಕಿಬಿಡಮ್ಮ. ಇನ್ನು ಮುಂದೆ ನನ್ನಿಂದ ನಿನ್ನ ಮನಸ್ಸಿಗೆ ನೋವು ಆಗುವಂತಹ ಯಾವ ಮಾತು ಬರುವುದಿಲ್ಲ ಅಂತ ಈ ಮೂಲಕ ನಾನು ನಿನಗೆ ಮಾತು ಕೊಡ್ತೀನಿ ಎಂದು ಅಕ್ಕರೆಯಿಂದ ಅವಳ ತಲೆ ನೇವರಿಸಿದರು. ಭಾವುಕರಾದ ಆಕೆಯ ಕಂಗಳಲ್ಲಿ ಕಣ್ಣೀರು ತುಂಬಿಕೊಂಡಿತು. ಆಗ ಶಿಲ್ಪ ಆವೇಶಭರಿತಳಾಗಿ ಹೇಳಿದಳು, ಅತ್ತಿಗೆ, ನಿಮ್ಮ ಮೇಲೆ ಜೋರು ತೋರಿಸಬೇಕೆಂದೇ ಎಲ್ಲರೂ ಬಾಯಿ ಮಾಡಿತ್ತು. ಆದರೆ ನಿಮ್ಮ ಹೆಚ್ಚಿನ ಸಂಬಳದ ಅಗತ್ಯ ಈ ಕುಟುಂಬಕ್ಕೆ ಇದ್ದೇ ಇದೆ. ಈಗ ನೀವು ಬಯಸಿದರೆ ನಾವೆಲ್ಲರೂ ಕೈ ಮುಗಿದು ನಿಮ್ಮಲ್ಲಿ ಕ್ಷಮೆ ಕೋರುತ್ತೇವೆ. ನೀವು ಪ್ರಮೋಷನ್ ತಿರಸ್ಕರಿಸಬಾರದೆಂಬುದೇ ನಮ್ಮೆಲ್ಲರ ಬೇಡಿಕೆ. ಚೇಚೆ, ಎಲ್ಲರ ಕೈಯಲ್ಲೂ ಕೈ ಮುಗಿಸಿಕೊಳ್ಳುವಂಥ ಮಹಾನ್ ವ್ಯಕ್ತಿ ನಾನಲ್ಲ. ಸಹನೆ ಕಳೆದುಕೊಂಡು ನಾನು ಕೂಗಾಡ್ತಿದ್ದೀನಿ. ಹೀಗೆ ಮಾಡಿ ನನಗೆ ಮತ್ತೊಮ್ಮೆ ಮುಜುಗರ ಉಂಟು ಮಾಡಬೇಡಿ ಎಂದು ಸ್ನೇಹ ಕೈ ಜೋಡಿಸ್ತಿದ್ದ ಶಿಲ್ಪಲನ್ನು ತಡೆದಳು. ಹೌದಮ್ಮ ಸ್ನೇಹ, ದಯವಿಟ್ಟು ನಿನ್ನ ನಿರ್ಧಾರ ಬದಲಾಯಿಸಿಕೊ. ನಾವೆಲ್ಲರೂ ನಿನಗೆ ಈ ಮನೆಯಲ್ಲಿ ಏನು ಸಹಕಾರ ಬೇಕೋ ಖಂಡಿತ ನೀಡುತ್ತೇವೆ. ಅವಳ ಮಾವ ಆನಂದರಾಯರು ಸಹ ತಮ್ಮ ಬಿಗುವು ಬಿಟ್ಟುಕೊಟ್ಟು ಅವಳನ್ನು ಓಲೈಸಿದರು. ಸ್ನೇಹ ಮೌನ ವಹಿಸಿದಾಗ ಶಿಲ್ಪಾ ನಿರಂಜನ್ ಅವಳ ಬಳಿ ಬಂದು ಮತ್ತೆ ವಿನಂತಿಸಿಕೊಂಡರು, ಅತ್ತಿಗೆ ಪ್ಲೀಸ್ ಒಪ್ಪಿಕೊಳ್ಳಿ. ಸ್ನೇಹ, ಈಗಲಾದರೂ ನೀನು ಒಪ್ಪಲೇಬೇಕು ಎಂದು ರೋಹಿತ್ ಆತ್ಮೀಯವಾಗಿ ಆಗ್ರಹಪಡಿಸಿದಾಗ ಸ್ನೇಹ ಆಗಲೆಂಬಂತೆ ಒಪ್ಪಿಕೊಂಡಳು. ಆಗ ಸ್ನೇಹಳಿಗೆ ಒಂದು ಮಹತ್ವಪೂರ್ಣ ವಿಷಯ ಮನದಟ್ಟಾಯಿತು. ತನ್ನ ಸಂಬಳ ಅವರೆಲ್ಲರ ಅಗತ್ಯಗಳ ಪೂರೈಕೆಗೆ ಬೇಕೇ ಬೇಕು. ಅವರ ಜವಾಬ್ದಾರಿ ನಿರ್ವಹಿಸಲು ರೋಹಿತ್ಗೆ ಇದು ಬಹಳ ಸಹಾಯಕ. ಆದರೆ ತನ್ನ ಸಂಬಳದ ಮೇಲೆ ಅವಲಂಬಿತರಾಗಿದ್ದೇವೆ ಎಂಬುದು ಅವರ ಅಹಂಗೆ ಪೆಟ್ಟು ಕೊಟ್ಟಿದೆ ಎಂದು ತಿಳಿಯಿತು. ಯಾರ ಯಾರ ಮುಲಾಜಿನಲ್ಲೂ ಬದುಕಲು ಇಷ್ಟಪಡುತ್ತಿರಲಿಲ್ಲ. ತಮ್ಮ ತಮ್ಮ ಅವಶ್ಯಕತೆಗಳಿಗೆ ಧಕ್ಕೆ ಬರಬಾರದೆಂದು ಅವರೆಲ್ಲರೂ ಅವಳನ್ನು ಪ್ರಮೋಷನ್ ಒಪ್ಪಿಕೊಳ್ಳುವಂತೆ ಒತ್ತಾಯಿಸಿದರು. ಪ್ರತಿ ವ್ಯಕ್ತಿಯು ಸುಖದ ಕನಸು ಕಾಣುತ್ತಾರೆ. ದುಃಖ ಸಂಕಟಗಳು ತಮ್ಮನ್ನು ಕಾಡಬಾರದೆಂದು ಹಂಬಲಿಸುತ್ತಾರೆ. ಎಲ್ಲರಿಗಿಂತ ಅತಿ ಹೆಚ್ಚಿನ ಸಂಬಳ ಪಡೆಯುತ್ತೇನೆ ಎಂಬ ಅಹಂಕಾರ, ನಾನು ತೂಗಿಸ್ತೇನೆ ಎಂಬ ಆಪಾದನೆ ನಿಮ್ಮದಾದರೆ ಅದನ್ನು ಆಗಾಗ ಎತ್ತಾಡಿ ಕುಟುಕುವುದನ್ನು ಬಿಡಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಕೌಟುಂಬಿಕ ಸೌಹಾರ್ದತೆ ಹೆಚ್ಚುವಂತೆ, ಪರಸ್ಪರ ಅನನ್ಯವಾಗಿ ಇರುವಂತೆ ನಡೆಯುತ್ತೇವೆ ಎಂದು ಪ್ರಮಾಣ ಮಾಡಿ ಅದಕ್ಕೆ ಬದ್ಧರಾಗಿದ್ದರೆ ನಾನು ಸಂತೋಷದಿಂದ ಈ ಪ್ರಮೋಷನ್ ಸ್ವೀಕರಿಸ್ತೇನೆ.
ನಮ್ಮ ಕುಟುಂಬ ಎರಡಾಗದಂತೆ ಕಾಯ ವಾಚ ಮನಸ ಶ್ರದ್ಧೆಯಿಂದ ನೋಡಿಕೊಳ್ಳುತ್ತೇನೆ. ಸ್ನೇಹಳ ಮಾತುಗಳನ್ನು ಕೇಳಿ ಅವರೆಲ್ಲರ ಮುಖವು ಸಂತಸದಿಂದ ಅರಳಿತು. ರೋಹಿತ್ ಹಿಗ್ಗುತ್ತಾ ಚಪ್ಪಾಳೆ ತಟ್ಟುತ್ತಾ ಅವಳ ಬಳಿ ಬಂದ. ಅವಳ ಕಿವಿಯಲ್ಲಿ ಪ್ರೇಮದಿಂದ, I love you dear. ಇಂದಿನಿಂದ ನಿನಗಾಗಿ ನಾನು ಪ್ರಾಮಾಣಿಕವಾಗಿ ಬದಲಾಗಲು ಪ್ರಯತ್ನಿಸುವೆ ಸ್ವೀಟ್ ಹಾರ್ಟ್. ಬಹಳ ದಿನಗಳ ನಂತರ ಸ್ನೇಹಳಿಗೆ ರೋಹಿತ್ನ ಮನದಾಳದ ಮಾತು ಕೇಳಿಸಿದಂತಾಗಿ ಸಂತೋಷದಿಂದ ಅವನ ಎದೆಗೆ ಒರಗಿದಳು. ಉದ್ವಿಗ್ನತೆಯ ಮೋಡ ಕವಿದಿದ್ದ ವಾತಾವರಣ ತಿಳಿಯಾಗಿ ಆ ಮನೆಯಲ್ಲಿ ಸಂತೋಷದ ಹೊಂಬಿಸಿಲು ಹರಡಿತು. ಅತ್ತೆ ಸೊಸೆ ಸಂಭ್ರಮದಿಂದ ಹಬ್ಬದ ಅಡುಗೆಗೆ ತಯಾರಿ ನಡೆಸಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕತೆ ಇಷ್ಟ ಆದರೆ ಅದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಅದರ ಬಗ್ಗೆ ತಿಳಿಸಿ. ಲೈಕ್ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ.